ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ಹದಿನೈದು. ಅರ್ಜುನ ಉವಾಚ ಪಶ್ಯಾಮಿ ದೇವ ತವಾ ದೇವದೇಹೇ ಸರ್ವಾನ್ ತಥಾ ಭೂತ ವಿಶೇಷ ಸಂಗಾನ್ ಬ್ರಹ್ಮಾಣಂ ಈಶಂ ಕಮಲಾಸನಸ್ಥಂ ಋಷೀಂಚ ಸರ್ವಾನ್ ಉರುಗಾಂಶ್ಚ ದಿವ್ಯಾನ್. ಅನುವಾದ: ಅರ್ಜುನನು ಹೀಗೆ ಹೇಳಿದನು, ಪ್ರೀತಿಯ ಪ್ರಭು ಶ್ರೀಕೃಷ್ಣನೇ, ಎಲ್ಲ ದೇವತೆಗಳು ಮತ್ತು ಇತರ ಹಲವಾರು ಜೀವಿಗಳು ನಿನ್ನ ದೇಹದಲ್ಲಿ ಸೇರಿರುವುದನ್ನು ಕಾಣುತ್ತಿದ್ದೇನೆ. ಬ್ರಹ್ಮನು ಕಮಲದ ಮೇಲೆ ಕುಳಿತಿರುವುದನ್ನು, ಶಿವ ಮತ್ತು ಎಲ್ಲ ಋಷಿಗಳನ್ನು ಮತ್ತು ದಿವ್ಯ ಸರ್ಪಗಳನ್ನು ಕಾಣುತ್ತಿದ್ದೇನೆ. ಭಾವಾರ್ಥ: ಅರ್ಜುನನು ವಿಶ್ವದಲ್ಲಿ ಇರುವುದೆಲ್ಲವನ್ನೂ ಕಾಣುತ್ತಾನೆ. ಆದುದರಿಂದ ವಿಶ್ವದ ಪ್ರಥಮ ಜೀವಿಯಾದ ಬ್ರಹ್ಮನನ್ನು, ವಿಶ್ವದ ಅಧೋ ಪ್ರದೇಶದಲ್ಲಿ ಗರ್ಭೋದಕಶಾಯಿ ವಿಷ್ಣುವಿಗೆ ಹಾಸಿಗೆಯಾಗಿರುವ ದಿವ್ಯ ಸರ್ಪವನ್ನು ಕಾಣುತ್ತಾನೆ. ಈ ಸರ್ಪಶಯ್ಯೆಗೆ ವಾಸುಕಿ ಎಂದು ಹೆಸರು. ವಾಸುಕಿ ಎನ್ನುವ ಹೆಸರಿನ ಇತರ ಸರ್ಪಗಳು ಉಂಟು. ಗರ್ಭೋದಕಶಾಯಿ ವಿಷ್ಣುವಿನಿಂದ ವಿಶ್ವದ ಅತ್ಯುಚ್ಚ ಭಾಗವಾದ ಬ್ರಹ್ಮಲೋಕದವರೆಗೆ ಅರ್ಜುನನು ಕಾಣಬಲ್ಲನು. ಹೀಗೆಂದರೆ ತನ್ನ ರಥದಲ್ಲಿ ಒಂದು ಸ್ಥಳದಲ್ಲಿ ಕುಳಿತಿರುವ ಅರ್ಜುನನು ಆದಿಯಿಂದ ಅಂತ್ಯದವರೆಗೂ ಎಲ್ಲವನ್ನೂ ಕಾಣಲು ಸಾಧ್ಯವಾಗಿತ್ತು. ಇದು ಸಾಧ್ಯವಾದದ್ದು ಪರಮಪ್ರಭುವಾದ ಕೃಷ್ಣನ ಕೃಪೆಯಿಂದ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಇಲ್ಲಿ ಅರ್ಜುನ ಮಾತನಾಡೋಕ್ಕೆ ಶುರು ಮಾಡಿದ್ದಾನೆ. ಅದರಲ್ಲೂ ಮುಖ್ಯವಾಗಿ ಅರ್ಜುನ ಹೇಳ್ತಾ ಇದ್ದಾನೆ, ಪ್ರೀತಿಯ ಪ್ರಭು ಶ್ರೀಕೃಷ್ಣನೇ, ಎಲ್ಲ ದೇವತೆಗಳು ಮತ್ತು ಇತರ ಹಲವಾರು ಜೀವಿಗಳು ನಿನ್ನ ದೇಹದಲ್ಲಿ ಸೇರಿರುವುದನ್ನು ಕಾಣುತ್ತಿದ್ದೇನೆ. ಅದರಲ್ಲಿ ಪ್ರಥಮ ಜೀವಿಯಾದ ಬ್ರಹ್ಮ, ಅಂದ್ರೆ ಬ್ರಹ್ಮನ ಲೋಕ, ಬ್ರಹ್ಮಲೋಕದಿಂದ ಹಿಡಿದು ಕೆಳಗಡೆ ಇರ್ತಕ್ಕಂಥ ಅದೋ ಲೋಕ ಅಂತ ನಾವು ಏನು ತಗೊಂಡ್ರು ಕೂಡ ಹದಿನೇಳು ಲೋಕದಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಲೋಕದಲ್ಲಿ ವಾಸ ಮಾಡ್ತಕ್ಕಂಥದ್ದು ಬ್ರಹ್ಮ. ನಂತರ ಏನು ಮಧ್ಯಲೋಕ ಅಂತ ನಾವು ಏನು ಹೇಳ್ತೀವಿ, ಈಗ ನಾವಿರ್ತಕ್ಕಂಥ ಜಾಗ ಇದು, ಇದಕ್ಕೆ ಮಿಡಲ್ ಪ್ಲಾನೆಟರಿ ಸಿಸ್ಟಮ್ ಅಂತ ಹೇಳ್ತಾರೆ. ನಂತರ ಕೆಳಭಾಗ, ಕೆಳಭಾಗದಲ್ಲಿ ಏಳು ಲೋಕಗಳು ಯಾವ ರೀತಿ ಇದೆ, ಆ ಏಳು ಲೋಕಗಳನ್ನು ಅರ್ಜುನ ಒಮ್ಮೆಗೆ ನೋಡ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಅದೋ ಪ್ರದೇಶದಲ್ಲಿ ಗರ್ಭೋದಕ ಶಾಯಿ ವಿಷ್ಣುವಿಗೆ ಹಾಸಿಗೆಯಾಗಿರುವ ದಿವ್ಯ ಸರ್ಪವನ್ನು ಕಾಣುತ್ತಾನೆ. ಇದು ಬಹಳ ನಮಗೆ ಅಚ್ಚರಿ ತರ್ತಕ್ಕಂಥ ಸಂಗತಿ. ಅಂದ್ರೆ ರಥದಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಅರ್ಜುನ ಮೇಲ್ಗಡೆ ಇರ್ತಕ್ಕಂಥ ಬ್ರಹ್ಮಲೋಕ, ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನಿಗಳು ಬ್ರಹ್ಮಲೋಕ ಅಂದ್ರೆ ಟಾಪ್ ಮೋಸ್ಟ್ ಪ್ಲಾನೆಟ್ಗೆ ನಾವು ಹೋಗ್ಬೇಕಾದ್ರೆ ಸುಮಾರು ನಲವತ್ತು ಸಾವಿರ ವರ್ಷಗಳ ಕಾಲ ಬೇಕು ಅಂತ ಹೇಳಿದ್ರು. ಅಂದ್ರೆ ಯಾರು ಬದುಕ್ತಾರೆ ನಲವತ್ತು ಸಾವಿರ ವರ್ಷಗಳು? ಅದರಲ್ಲೂ ಆ ರೀತಿ ಯಾವ್ದಾದ್ರು ವೆಹಿಕಲ್ ಅನ್ನ ಇವರು ಕಂಡುಹಿಡಿಯಕ್ಕಾಗತ್ತಾ? ಅಷ್ಟು ಅಷ್ಟು ದೀರ್ಘ ಕಾಲ ಆ ವೆಹಿಕಲ್ಲು ನಮ್ಮನ್ನ ಇಲ್ಲಿಂದ ಕರ್ಕೊಂಡು ಹೋಗಕ್ಕಾಗತ್ತಾ? ಆ ರೀತಿ ಅವರೇ ವರ್ಣನೆ ಮಾಡ್ತಾ ಇರ್ಬೇಕಾದ್ರೆ ಇಲ್ಲಿ ಅರ್ಜುನ ಒಂದು ರಥದಲ್ಲಿ ಕೂತ್ಕೊಂಡು ಪ್ರತಿಯೊಂದನ್ನು ಅಂದ್ರೆ ಆದಿಯಿಂದ ಅಂತ್ಯದವರೆಗೂ ಕಾಣ್ತಾ ಇದ್ದಾನೆ. ಅಂದ್ರೆ ಆ ಭಗವಂತ ಆತನಿಗೆ ಯಾವ ರೀತಿ ದಯೆಯನ್ನ ತೋರಿಸಿ, ಅಂದ್ರೆ ದಿವ್ಯ ಚಕ್ಷುವನ್ನ, ಅಂದ್ರೆ ಆತನಿಗೆ ತನ್ನ ನೇತ್ರಗಳನ್ನ ಬದಲಾವಣೆ ಮಾಡಿದ್ದಾನೆ. ಅಂದ್ರೆ ನೇತ್ರಗಳಿಗೆ ದೃಷ್ಟಿಯನ್ನ ಕೊಟ್ಟಿದ್ದಾನೆ ಭಗವಂತ. ನಮಗೆ ಕಣ್ ಕಾಣದೇ ಇದ್ದಾಗ ನಾವು I doctor ಹತ್ರ ಹೋಗ್ತೀವಿ, ಅಂದ್ರೆ ಸ್ಪೆಷಲಿಸ್ಟ್ ಹತ್ರ ಹೋಗ್ತೀವಿ. ಅದೇನು ಕ್ಯಾಟ್ರಾಕ್ ಆಪರೇಷನ್ ಏನೋ ಮಾಡ್ತಾರೆ, ಮಂಜು ಮಂಜ ಕಾಣ್ತಾ ಇರತ್ತೆ ನಮ್ಮ ಕಣ್ಣು, ಅದಕ್ಕೆ ಕನ್ನಡಕ ಕೂಡ ಕೊಡ್ತಾರೆ. ಈ ರೀತಿ ನಮ್ಮ ಕಣ್ಣೇನಪ್ಪ ಅಂದ್ರೆ ಡಿಫೆಕ್ಟಿವ್ ಆಗಿರತ್ತೆ, ಅಂದ್ರೆ ಲಿಮಿಟೆಡ್ ಆಗಿರತ್ತೆ, ಅಂದ್ರೆ ಕೆಲವು ದೂರ ಮಾತ್ರ ನಮ್ಮ ಕಣ್ಣಿಂದ ನೋಡೋದಕ್ಕೆ ಸಾಧ್ಯ ಆಗ್ತಾ ಇರತ್ತೆ. ಆದ್ರೆ ಇಲ್ಲಿ ಭಗವಂತ ಕೊಟ್ಟಿರ್ತಕ್ಕಂಥ ದಿವ್ಯ ದೃಷ್ಟಿಯಿಂದ ಅರ್ಜುನ ಆದಿಯಿಂದ ಅಂತ್ಯದವರೆಗೂ ನೋಡ್ತಾ ಇದ್ದಾನೆ. ಅಂದ್ರೆ ಅಂದ್ರೆ ಎಷ್ಟು ಲೋಕಗಳಿದೆ, ಯಾವ್ಯಾವ ರೀತಿ ಜೀವಿಗಳಿದ್ದಾರೆ, ದೇವತೆಗಳು ಎಷ್ಟು ಜನ ಇದ್ದಾರೆ, ಅದರಲ್ಲೂ ಮುಖ್ಯವಾಗಿ ಭಗವಂತನ ಸ್ವಾಂಶ ವಿಸ್ತರಣೆ ಆಗಿರ್ತಕ್ಕಂಥ ಗರ್ಭೋದಕ ಶಾಯಿ ಆತ ಮಲ್ಕೊಂಡಿರ್ತಕ್ಕಂಥ ವಾಸುಕಿ ಅನ್ನೋ ಸರ್ಪ, ಅದನ್ನು ಕೂಡ ಅರ್ಜುನ ನೋಡ್ತಾ ಇದ್ದಾನೆ. ಅಂದ್ರೆ ನಮಗೆ ಇದನ್ನೆಲ್ಲ ನಮಗೆ ಒಂದ್ ರೀತಿಯಲ್ಲಿ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಇದೆಲ್ಲ ನಿಜನಾ, ಇದೆಲ್ಲ ಸಾಧ್ಯನಾ, ಇದೆಲ್ಲ ಇದೆಯಾ ಅನ್ನೋ ರೀತಿಯಲ್ಲಿ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮ ವಿಜ್ಞಾನಿಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ಪಂಡಿತರು, ವಿದ್ವಾಂಸರೆಲ್ಲ ಲೆಕ್ಕಾಚಾರ ಆಗ್ತಾ ಇರ್ತಾರೆ. ಇದೆಲ್ಲ ಇರ್ಬೋದು ಅಥವಾ ಇರದೇನೂ ಇರ್ಬೋದು, ಇದನ್ನೆಲ್ಲ ಯಾತಕ್ಕೆ ನಮಗೆ ಕಾಣಿಸ್ತಾ ಇಲ್ಲ, ಅದನ್ನ ನಂಬೋದು ಹೇಗೆ, ಈ ರೀತಿ ಈ ರೀತಿ ಎಲ್ಲ ಮಾತುಕತೆ ನಡೀತಾ ಇರತ್ತೆ. ಆದರೆ ಇಲ್ಲಿ ನಮಗೆ ಭಗವಂತನನ್ನೇ ಹೇಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಭಗವಂತನ ಪರಿಶುದ್ಧ ಭಕ್ತರಾಗಿರ್ತಕ್ಕಂಥ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರು ತಮ್ಮ ಭಾವಾರ್ಥದಲ್ಲಿ ನಮಗೆ ಪ್ರತಿಯೊಂದು ಅರ್ಥ ಆಗೋ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ. ಅದರಲ್ಲೂ ಬ್ರಹ್ಮಲೋಕ ಅಂದ್ರೆ ಏನು ಸ ತುಂಬಾ ದೂರ ಇದೆ. ಅಂದ್ರೆ ಬ್ರಹ್ಮಲೋಕ ಅಂದ್ರೆ ಏನು, ಏಳು ಲೋಕಗಳನ್ನ ನಾವು ನೋಡೋದಾದ್ರೆ ಸ್ವರ್ಗಲೋಕ ಇರ್ಬೋದು, ಜನರ ಲೋಕ, ತಪರ್ಲೋಕ, ಮಹರ್ಲೋಕ, ಸತ್ಯಲೋಕ, ಏನು ಬ್ರಹ್ಮಲೋಕ ಎಷ್ಟು ದೂರ ಇದೆ ಅಂದ್ರೆ ನಮ್ಮ ಕೈಲಿ ಲೆಕ್ಕ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಲ್ಲೂ ನಮಗೆ ಶ್ರೀಮದ್ ಭಾಗವತದ ಐದನೇ ಸ್ಕಂದದಲ್ಲಿ ಏನು ಮೇಲ್ಗಡೆ ಇರ್ತಕ್ಕಂಥ ಲೋಕಗಳು ಅಂದ್ರೆ ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ ಎಷ್ಟು ಸಾವಿರ ಕಿಲೋಮೀಟರ್ಸ್ ದೂರ ಇದೆ ಅಂದ್ರೆ, ಒಂದು ಲೋಕ ಅಂದ್ರೆ ನಾವು ಏನು ಸೂರ್ಯ ಲೋಕನ ತಗೊಂಡ್ರೆ ಸೂರ್ಯ ಆದ್ಮೇಲೆ ಚಂದ್ರ ಬರ್ತಾನೆ, ಅಂದ್ರೆ ಭಾನುವಾರ ಆದ್ಮೇಲೆ ಸೋಮವಾರ, ಸೋಮವಾರ ಆದ್ಮೇಲೆ ಮಂಗಳವಾರ, ನಂತರ ಬುಧ, ಗುರು, ಶುಕ್ರ, ಶನಿ ಅಂತ ನಾವು ಏನು ಲೆಕ್ಕಾಚಾರ ಹಾಕ್ತೀವಿ ವಾರಕ್ಕೆ ಏಳು ದಿನಗಳು. ಅದೇ ರೀತಿ ಏಳು ಪ್ಲಾನೆಟ್ಸ್ ಅಂದ್ರೆ ಏಳು ಲೋಕಗಳು, ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ ಒಂದು ಲಕ್ಷದ ಅರವತ್ತು ಸಾವಿರ ಮೈಲಿಗಳಷ್ಟು ವ್ಯತ್ಯಾಸ ಇರುತ್ತೆ, ದೂರ ಇದೆ ಅಂತ ನಮಗೆ ಶ್ರೀಮದ್ ಭಾಗವತದ ವರ್ಣನೆ ಸಿಗತ್ತೆ. ಅಂದ್ರೆ ಇಲ್ಲಿಂದ ಸುಮಾರು ತೊಂಬತ್ತು ಮೂರು ಮಿಲಿಯನ್ಸ್ ಅಂತ ಹೇಳ್ತಾರೆ, ಅಂದ್ರೆ ಒಂಬೈನೂರ ಮೂವತ್ತು ಲಕ್ಷ ಮೈಲಿಗಳಷ್ಟು ದೂರ ಇರ್ತಕ್ಕಂಥ ಸೂರ್ಯ, ನಂತರ ಅಲ್ಲಿಂದ ಚಂದ್ರ, ಈ ರೀತಿ ಲೆಕ್ಕ ಹಾಕ್ತಾ ಹೋದ್ರೆ ಅಷ್ಟು ದೂರ ಇರ್ತಕ್ಕಂಥ ಅವರನ್ನೆಲ್ಲ ಇಲ್ಲಿ ಅರ್ಜುನ ತನ್ನ ರಥದಲ್ಲಿ ಕುರುಕ್ಷೇತ್ರದ ರಣರಂಗದಲ್ಲಿ ನೋಡ್ತಾ ಇದ್ದಾನೆ ಅಂದ್ರೆ ಎಲ್ರಿಗೂ ಅಚ್ಚರಿ ಕೂಡ ಆಗತ್ತೆ, ಒಂದ್ ರೀತಿ ಅನುಮಾನ ಕೂಡ ಬರುತ್ತೆ. ಆದರೆ ಎಲ್ಲ ಸತ್ಯ. ಆದ್ರೆ ಭಗವಂತ ಏನೇ ಮಾಡಿದ್ರು ಏನೇ ತೋರಿಸಿದ್ರು ಅದು ನಮಗೆ ಅಚಿಂತ್ಯವಾಗಿ ಕಾಣುತ್ತೆ, ಅಸಾಧಾರಣವಾಗಿ ಕಾಣುತ್ತೆ. ಯಾಕಂದ್ರೆ ಭಗವಂತನಲ್ಲಿ ಅಷ್ಟೊಂದು ಸಿರಿಗಳಿರತ್ತೆ. ಅದನ್ನ ನಾವು ಹಿಂದೆ ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡ್ತೀವಿ. ಅದೇ ರೀತಿ ಇಲ್ಲಿ ಅರ್ಜುನನಿಗೆ ಆದಿಯಿಂದ ಅಂತ್ಯದವರೆಗೂ ಎಲ್ಲವೂ ಎಲ್ಲವನ್ನೂ ಕಾಣಲು ಸಾಧ್ಯವಾಗಿದ್ದು ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಇದು ಸಾಧ್ಯವಾದದ್ದು ಪರಮ ಪ್ರಭುವಾದ ಕೃಷ್ಣನ ಕೃಪೆಯಿಂದ ಅಂತ ಇಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ಅಂದ್ರೆ ನಮಗೆ ಏನ್ ಬೇಕು ಏನ್ ಬೇಡ ಅಥವಾ ಏನನ್ನ ನೋಡ್ಬೇಕು ಅಂತ ನಮಗೆ ಇಚ್ಛೆ ಆಗತ್ತೆ. ನಮ್ಮಲ್ಲಿ ಅಷ್ಟೊಂದು ವಿಶ್ವಾಸ ಇದ್ರೆ, ದೃಢ ನಂಬಿಕೆ ಇದ್ರೆ ಭಗವಂತನ ಮೇಲೆ, ಭಗವಂತ ನಮಗೆ ಪ್ರತಿಯೊಂದನ್ನು ನೋಡೋ ರೀತಿ ಮಾಡ್ತಾನೆ ಅನ್ನೋದು ನಮಗೆ ಒಂದು ಸತ್ಯವಾದ ಸಂಶಯನೇ ಇಲ್ಲದೆ ಇರ್ತಕ್ಕಂಥ ಮಾತು ಅಂತ ನಾವು ಈ ಭಾಗದಲ್ಲಿ ನಾವು ಅರ್ಥ ಮಾಡ್ಕೋಬೋದು. ಭಗವಂತ ತನ್ನ ಭಕ್ತರಿಗೋಸ್ಕರ ಏನೆಲ್ಲ ಮಾಡ್ತಾನೆ, ಯಾವ ರೀತಿ ತ್ಯಾಗ ಮಾಡ್ತಾನೆ, ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಏನು ಕುರುಕ್ಷೇತ್ರದ ರಣರಂಗದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ಸೇವೆ ಮಾಡ್ತಾ ಇದ್ದಾನೆ. ತನ್ನ ಭಕ್ತನಿಗೆ ಆತ ಏನೆಲ್ಲ ಕೇಳ್ತಾ ಇದ್ದಾನೆ, ಆತ ಕೇಳಿರ್ತಕ್ಕಂಥ ಪ್ರಶ್ನೆಗಳೆಲ್ಲ ಉತ್ತರ ಕೊಡ್ತಾ ಇದ್ದಾನೆ. ಈಗ vishvaroopa ದರ್ಶನ ಮಾಡಿಸು ಅಂತ ಕೇಳ್ತಾ ಇದ್ದಾನೆ, ಅದನ್ನು ಕೂಡ ಮಾಡಿಸ್ತಾ ಇದ್ದಾನೆ. ಅಂದ್ರೆ ಭಗವಂತ ಎಷ್ಟೊಂದು ಕರುಣಾಮಯಿ ಅಂತ ಭಗವಂತನ ಮಕ್ಕಳಾಗಿರ್ತಕ್ಕಂಥ ನಾವು ಭಗವಂತನ ಉಪದೇಶವನ್ನ ಕೇಳ್ತಾ ಆದಷ್ಟು ಬೇಗ ಭಗವಂತನ ಲೋಕಕ್ಕೆ ಹೋಗಿ ಅಲ್ಲಿ ಶಾಶ್ವತವಾಗಿ ಭಗವಂತನನ್ನ ಸೇವೆ ಮಾಡೋದು ನಮ್ಮ ನಮಗೆಲ್ಲ ಮುಖ್ಯವಾದ ಒಂದು ಸೂಚನೆ ಅಂತ ಕೂಡ ತಿಳ್ಕೊಬೋದು. ಅಥವಾ ಈ ಜೀವನದ ಏನು ಜೀವನದಲ್ಲಿ ಏನ್ ಕೇಳ್ತಾರೆ ಅಂದ್ರೆ, ಸಾಮಾನ್ಯವಾಗಿ ಆಧ್ಯಾತ್ಮಿಕವಾದಿಗಳು ಯಾವ ರೀತಿ ಚರ್ಚೆ ಮಾಡ್ತಾರೆ ಅಂದ್ರೆ ಚರ್ಚೆ ಮಾಡ್ತಾರೆ ಅಂದ್ರೆ what is the purpose of life ಅಂತ ಕೇಳ್ತಾರೆ ಯಾರಿಗಾದ್ರೂ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ. ಆದ್ರೆ ದೊಡ್ಡ ವ್ಯಕ್ತಿಗಳಿಗೆ ಗೊತ್ತಿರೋದಿಲ್ಲ ಪರ್ಪಸ್ ಆಫ್ ಲೈಫ್ ಅಂದ್ರೆ. ಅವ್ರ ದೃಷ್ಟಿಯಲ್ಲಿ ಏನಪ್ಪ ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳ್ಬಿಡ್ತಾರೆ, ಅದಕ್ಕೆ ಪುರುಷಾರ್ಥ ಅಂತ ಹೇಳ್ತಾರೆ. ಆದ್ರೆ ನಾವು ನಮಗಿರ್ತಕ್ಕಂಥ ಏನು ಮನುಷ್ಯ ಜನ್ಮದಲ್ಲಿ ಸಿಕ್ಕಿರ್ತಕ್ಕಂಥ ನಮ್ಗೆ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಉಡುಗೊರೆ ಅಂತ ಆದ್ರೂ ತಗೊಂಡು ಕೂಡ ನಾವು ಮನುಷ್ಯ ಜನ್ಮದ ಸಾರ್ಥಕತೆ ಮಾಡ್ಕೊಳ್ಳೋದಂದ್ರೆ ಅದು ಕೃಷ್ಣ ಪ್ರೇಮವನ್ನ ಪಡೆಯೋದು ಅಂತ ಭಗವಂತನ ಪರಿಶುದ್ಧ ಭಕ್ತರು ಹೇಳ್ತಾರೆ. ಅಂದ್ರೆ ಭಗವಂತನನ್ನ ಕೃಷ್ ಶುದ್ಧ ಪ್ರೇಮವನ್ನ ನಾವು ಪಡಿಬೇಕಾದ್ರೆ ಭಗವಂತನಿಗೆ ನಾವು ಭಕ್ತಿಪೂರ್ವಕವಾಗಿ ಸೇವೆಯನ್ನ ಸಲ್ಲಿಸೋದು ನಮ್ಮ ಆದ್ಯ ಕರ್ತವ್ಯ ಆಗತ್ತೆ. ಆ ರೀತಿ ನಾವು ಭಗವಂತನ ಸೇವೆಯನ್ನ ಮಾಡಿದಾಗ ಮಾತ್ರ ಭಗವಂತನ ಕೃಪೆ ನಮ್ಮ ಮೇಲೆ ಬೀಳತ್ತೆ. ನಂತರ ನಾವು ಕೂಡ ಅರ್ಜುನನ ತರಾನೇ ಭಗವಂತನಿಗೆ ಸಖ ಆಗ್ಬೋದು, ಅಥವಾ ನಂದ ಮಹಾರಾಜನ ತರ ಭಗವಂತನಿಗೆ ತಂದೆ ಕೂಡ ಆಗ್ಬೋದು, ಅಥವಾ ಗೋಪಿಕಾಸ್ತ್ರೀಯರ ತರ ಭಗವಂತನಿಗೆ ಮಾಧುರ್ಯ ರಸದಲ್ಲಿ ಕೂಡ ಭಗವಂತನನ್ನ ಸೇವೆ ಮಾಡ್ಬೋದು. ಇದೆಲ್ಲ ಯಾತಕ್ಕೆ ಅಂದ್ರೆ ಭಗವಂತ ತನ್ನ ಭಕ್ತರಿಗೆ, ಅದರಲ್ಲೂ ನಮ್ಮನ್ನ ಅಂದ್ರೆ ಮಾನವರಲ್ಲಿ ಭಗವಂತನಿಗೆ ಬಹಳ ತುಂಬಾ ಸಂತೋಷ ಆಗುತ್ತೆ. ಮನುಷ್ಯ ಜನ್ಮದಲ್ಲಿ ಮಾತ್ರ ನಮಗೆ ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಆ ಸಾರ್ಥಕತೆಯನ್ನ ಅಂದ್ರೆ ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸವನ್ನ ನಾವು ಮಾಡೋದಕ್ಕೆ ಪ್ರಯತ್ನ ಪಟ್ರೆ ಭಗವಂತ ನಮಗೆ ಅನುಕೂಲ ಮಾಡಿಕೊಡ್ತಾನೆ ಅಂತ ಹೇಳ್ತಾ ಈ ಭಾಗದ ಭಾವಾರ್ಥಕ್ಕೆ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ.